ಹಾಯ್ ಎಲ್ರಿಗೂ ನಮಸ್ಕಾರ. ಶಿರಸಿ ಮಾರಿಕಾಂಬ ಜಾತ್ರೆ ಅಥವಾ ಶಿರಸಿ ಮಾರಿ ಜಾತ್ರೆ ಅಥವಾ ಶಿರಸಿ ಮಾರಮ್ಮನವರ ಜಾತ್ರೆ ಅಂತ ಕರೆಯಲ್ಪಡುವ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ 2 ವರ್ಷಗಳಿಗೊಮ್ಮೆ ನಡೆಯುವ ಜಾತ್ರಾ ಮಹೋತ್ಸವದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ ಮತ್ತು ಅದರ ಹಿನ್ನೆಲೆ ಬಗ್ಗೆನೂ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಮಾರ್ಚ್ ತಿಂಗಳಿನಲ್ಲಿ ಈ ಜಾತ್ರೆ ನಡೆಯುತ್ತೆ. 300ಕ್ಕೂ ಹೆಚ್ಚು ವರ್ಷಗಳಿಂದ ನಡೆದು ಬರುತ್ತಿರುವ ಈ ಜಾತ್ರೆನ ಕರ್ನಾಟಕದ ಅತಿ ದೊಡ್ಡ ಜಾತ್ರೆ ಅಂತಲೂ ಕರೀತಾರೆ. ಆಗಿನ ಕಾಲದಲ್ಲಿ ವಿರಾಟ ನಗರವಾಗಿದ್ದ ಈಗಿನ ಆನ್ಗಲ್ನಲ್ಲಿ ಧರ್ಮರಾಯನು ದೇವಿಯನ್ನ ಸ್ತುತಿಸಿದನು ಅಂತ ಮಹಾಭಾರತದಲ್ಲಿ ಹೇಳಲಾಗಿದೆ ಮತ್ತು ಚಾಲುಕ್ಯರ ಕಾಲದ ಶಾಸನದಲ್ಲಿ ಕೂಡ ಇದ್ರ ಬಗ್ಗೆ ಉಲ್ಲೇಖ ಇದೆ. ಆನ್ಗಲ್ನಲ್ಲಿ ಜಾತ್ರೆ ಮುಗಿದ ನಂತರ ಆಭರಣಗಳ ಸಮೇತವಾಗಿ ದೇವಿನ ಒಂದು ಪೆಟ್ಟಿಗೆಗೆ ಹಾಕಿ ಇಟ್ಟಿದ್ರು. ಅದನ್ನ ಕೆಲವು ಕಳ್ಳರು ಅಪಹರಿಸಿ ಸಿರ್ಸಿಗೆ ತಂದ್ರು. ಕಳ್ಳರು ಆಭರಣಗಳನ್ನು ಹಂಚಿಕೊಂಡ ನಂತರ ಆ ವಿಗ್ರಹನ ಪೆಟ್ಟಿಗೆಯಲ್ಲಿಟ್ಟು ಕೆರೆಗೆ ಎಸೆದ್ರು. ಆ ಕೆರೆಯು ದೇವಿ ಕೆರೆ ಅಂತ ಹೆಸರಾಗಿದೆ. ಬಸವ ಅಂತ ಒಬ್ಬ ಭಕ್ತ ಇರ್ತಾನೆ. ಪ್ರತಿ ವರ್ಷ ಚಂದ್ರಗುತ್ತಿಯ ಜಾತ್ರೆಗೆ ಹೋಗ್ತಿರ್ತಾನೆ. ಆದರೆ ಒಂದ್ ಬಾರಿ ಅವನನ್ನ ಜನರು ತಡೆದು ಪೀಡಿಸ್ತಾರೆ. ಈ ಘಟನೆಯಿಂದ ಅವನಿಗೆ ಬೇಸರ ಆಗತ್ತೆ. ಬೇಸರಗೊಂಡು ಅವನು ಮುಂದಿನ ವರ್ಷ ಜಾತ್ರೆಗೆ ಹೋಗಲ್ಲ. ಸಿರ್ಸಿಯಲ್ಲಿಯೇ ದೇವಿಯ ಆರಾಧನೆ ಮಾಡ್ತಾನೆ. ಒಂದ್ ರಾತ್ರಿ ಏನಾಗತ್ತೆ ಅಂದರೆ, ದೇವಿ ಅವನಿಗೆ, ನಾನು ದ್ಯಾಮವ್ವ, ನಾನು ನಿಮ್ಮ ಊರಿನ ಕೆರೆಯಲ್ಲಿದ್ದೀನಿ, ನನ್ನನ್ನು ಬಂದು ಮೇಲೆತ್ತು ಅಂತ ಹೇಳ್ದಂಗೆ ಕನ್ಸು ಬೀಳತ್ತೆ. ಅವನು ಅದನ್ನ ಆ ಊರಿನ ಪ್ರಮುಖರಿಗೆ ತಿಳಿಸ್ತಾನೆ. ಅದರಂತೆ ಊರವರು ಕೆರೆಯ ಸುತ್ತ ಸೇರಲಾಗಿ ಬಸವನು 3 ಸುತ್ತು ಕೆರೆಯನ್ನ ಸುತ್ತಿ ದೇವಿಯನ್ನ ಸ್ತುತಿಸಿದನು. ಆನಂತರ ಕೆರೆಯ ಮೇಲೆ ತೇಲುತ್ತಿರುವ ಪೆಟ್ಟಿಗೆ ಕಾಣಿಸುತ್ತೆ. ಅದರಲ್ಲಿನ ವಿಗ್ರಹದ ಭಾಗಗಳನ್ನು ಒಟ್ಟು ಸೇರಿಸಲಾದ್ರೆ ದೇವಿಯ ವಿಗ್ರಹವು ಮೂಡಿ ಬಂತು. ನಾವು ಕೆಲವೊಮ್ಮೆ ದೇವ್ರಿದಾರೋ ಇಲ್ವೋ, ನಮಗ್ ನಾವೇ ದೊಡ್ಡವರು ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇರ್ತೀವಿ. ನಾವು ಬದುಕಿದೀವಿ, ನಾವು ಜೀವನ ಜೀವಿಸ್ತಿದೀವಿ ಅನ್ನೋದು ಎಷ್ಟು ನಿಜನೋ, ದೇವ್ರು ಕೂಡ ಇದ್ದಾನೆ ಅನ್ನೋದು ಅಷ್ಟೇ ನಿಜ. ಬಟ್ ಪೂಜೆ ಮಾಡೋ ರೀತಿ ನೀತಿಗಳು ಬದಲಾಗುತ್ತೆ, ರೂಪಗಳು ಬದಲಾಗತ್ತೆ ಅಷ್ಟೇ. Thanks for watching this video. Try to be kind.